ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದೊಂದು ಮ್ಯಾಕ್ಸಿ ಟ್ರಕ್ ಯಾವ್ದು ಗಾಡಿ?
ಹ್ಞೂ sir, Mahindra Bolero maxi truck.
Maxi truck ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹತ್ತೊಂಬತ್ತು.
ಮತ್ತು ಮತ್ತೆ ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರ್ ಐದನೇ ಓನರ್ ಆಗಿದ್ದಾರೆ ಗಾಡಿಗೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಆಗಿದೆ, ಫ್ರೆಶ್ ಮಾಡಿ ಕೊಡ್ತೀನಿ sir, insurance F C.
Fresh ಆಗಿ ಮಾಡಿಸ್ಕೊಡ್ತೀರಾ?
ಹಾಂ, ಫ್ರೆಶ್ ಆಗಿ ಮಾಡಿಸಿ ಕೊಡ್ತೀನಿ
ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಸರ್. ಲೋನ್ ಏನಿಲ್ಲ ಸರ್ ಗಾಡಿ ಮೇಲೆ.
ಲೋನ್ ಯಾವುದಿಲ್ಲ?
ಹ್ಞೂ, ಇಲ್ಲ ಸರ್.
ಟೈರ್ ಕಂಡೀಷನ್?
ಏನು ಸರ್?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, good condition sir, eighty to ninety percent ಇದೆ ಸರ್ ಟೈರ್ ಕಂಡೀಷನ್.
ಲೋನ್ ಯಾವುದಿಲ್ಲ ಅಲ್ಲ?
ಲೋನ್ ಇಲ್ಲ ಸರ್, ಯಾವುದೂ ಇಲ್ಲ ಗಾಡಿ ಮೇಲೆ.
ಲೋನ್ ಯಾವುದಿಲ್ಲ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಏನು ಸರ್, ಏನೂ ಇಲ್ಲ sir extra fitting.
Extra fitting ಏನು ಮಾಡ್ಸಿಲ್ಲ?
ಏನು ಮಾಡಿಸಿಲ್ಲ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಹದಿನಾಲ್ಕರಿಂದ ಹದಿನೈದು ಕೊಡುತ್ತೆ ಸರ್.
ಹದಿನಾಲ್ಕರಿಂದ ಹದಿನೈದು ಬರುತ್ತೆ.
ಹಾಂ ಸರ್.
ಲೊಕೇಶನ್ ಗಾಡಿ ಇರೋದು?
ಸರ್, ಇದು ರಾಯಚೂರು ಡಿಸ್ಟಿಕ್, ಸಿರವಾರ ತಾಲೂಕು, ಹತ್ತನೂರಲ್ಲಿದೆ ಸರ್ ಗಾಡಿ ಇದು.
ಇದು ಹತ್ತನೂರು?
ಹ್ಞೂ ಸರ್.
ಅಲ್ಲಿ ಲೋಕಲಾ?
ಹಾಂ, ಲೋಕಲ್ ಸರ್.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಎರಡು ಸಾವಿರದ ಹತ್ತೊಂಬತ್ತು ಸರ್.
ಎರಡು ಸಾವಿರದ ಹತ್ತೊಂಬತ್ತು ಮಾಡಲು.
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ ಅಂದ್ರೆ ಅಣ್ಣ?
ಓನರ್ ಐದನೇ ಓನರ್ ಆಗಿದ್ದಾರೆ ಸರ್ ಗಾಡಿಗಿದು. ಹ್ಞೂ.
ಇಂಜಿನ್ ಕೆಲಸ ಏನು ಬಂದಿರಲ್ಲ ಗಾಡಿ?
ಏನೂ ಇಲ್ಲ ಸರ್, ಗುಡ್ ಕಂಡೀಷನ್ ಆಗಿದೆ, ಬಂದುಬಿಟ್ಟು ಚೆಕ್ ಮಾಡಿ ತೊಗೋಬೋದು, ಹಂಗೇನಿಲ್ಲ.
ಮೈಲೇಜ್ ಎಷ್ಟು ಕೊಡ್ತೀನಿ ರೀ ಇದು?
ಸರ್, ಹದಿನಾಲ್ಕರಿಂದ ಹದಿನೈದು ಕೊಡುತ್ತೆ ಸರ್ ಮೈಲೇಜ್ ಇದು.
ಹದಿನಾಲ್ಕು ಹದಿನೈದು ಕೊಡುತ್ತೆ.
ಹ್ಞೂ.
Extra fitting wheel cap, bumper, stickering, lightings ಆಗೈತೆ?
ಹಾಂ, ಇದಿದೆ ಸರ್, ಕಾಮನ್ ಆಗಿ ಅದು ಮಾಡ್ಸೀನಿ ಸರ್ ಅವಾಗಿದ್ದು.
ಹ್ಞೂ ಹ್ಞೂ ಸಿಸ್ಟಮ್ ಮಾತ್ರ ಏನಿಲ್ಲ ಒಳಗಡೆ?
ಸಿಸ್ಟಮ್ ಇಲ್ಲ ಸರ್, ಗಾಡಿ ಒಳಗೆ ಸಿಸ್ಟಮ್ ಇಲ್ಲ.
ಸಿಸ್ಟಮ್ ಇಲ್ಲ.
ಹ್ಞೂ.
ಲೊಕೇಶನ್ ಎಲ್ಲಿದೆ ಗಾಡಿ ಇದು?
ಸರ್, ಇದು ರಾಯಚೂರು ಡಿಸ್ಟಿಕ್, ಸಿರವಾರ ತಾಲೂಕು, ಹತ್ತನೂರು ಗ್ರಾಮದಲ್ಲಿದೆ ಸರ್ ಗಾಡಿ ಇದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಇದು ಆರು ಲಕ್ಷ ಹೇಳ್ತಾ ಇದೀವಿ ಸರ್, ಬಂದರೆ ಒಂದು ಐದುವರೆ ತನಕ ಮಾಡ್ತೀವಿ ಸರ್ ಫೈನಲ್.
ಫೈನಲ್ ಒಂದು ಐದುವರೆಗೆ ಮಾಡ್ಕೊಡ್ತೀರಾ?
ಹ್ಞೂ, ಒಂದು ಐದು ಲಕ್ಷ ಲೋನ್ ಆಗುತ್ತೆ ಸರ್ ಗಾಡಿ ಮೇಲೆ. ಒಂದು ಐವತ್ತು ಸಾವಿರ ಏನು ಡೌನ್ ಪೇಮೆಂಟ್ ಮಾಡಿದರೆ ಉಳ್ಕಿದ್ದು ಲೋನ್ ಮಾಡಿಸಿ ಕೊಡ್ತೀನಿ ಸರ್.
ಲೋನ್ ಮಾಡಿಸ್ಕೊಡ್ತೀರಾ ಇದು?
ಹಾಂ, ನಾನೇ ಲೋನ್ ಮಾಡಿಸಿ ಕೊಡ್ತೇನೆ ರೀ.
ಐದು ಲಕ್ಷ ಲೋನೇ ಆಗುತ್ತೆ?
ಹ್ಞೂ, ಐದು ಲಕ್ಷ ಲೋನೇ ಆಗುತ್ತೆ ಸರ್ ಇದು.
ಒಂದು ಐವತ್ತು ಐವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಬೇಕು.
ಒಂದು ಐವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದರೆ ಸಾಕು ಸರ್, ಒಂದು ಐದು ಲಕ್ಷ ಲೋನ್ ಮಾಡಿಸಿ ಕೊಡ್ತೀನಿ ನಾನೇ.
ಓಕೆ ಓಕೆ ಕಂಪ್ಲೀಟ್ ಮಾಡ್ತೀವಣ್ಣ ಗಾಡಿ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಐದುವರೆಗೆ ಮಾಡಿ.
ಹಾಂ ಸರ್.
ಲೋನ್ ಮಾಡಿಸಿ ಗಾಡಿ ಕೊಡಿ.
ಹಾಂ, ಹೌದು ಸರ್, ನಿಮ್ಮ ಕಡೆಯಿಂದ ಬಂದರೆ ನೆಗೋಷಿಯಬಲ್ ಮಾಡ್ತೀನಿ ಸರ್, ಇನ್ನೂ ಮಾಡ್ತೀನಿ ಏನಾದರೂ.
Okay, thank you.
Okay sir.